ನೋಡಿ, ಅಲ್ಲಿ ಏನು ಕಾಣ್ತೀವಿ ಮರಿ ನನ್ನ ಕೈಲಿ ಸತ್ತೋಗಿದೆ ಇದು. ಆ್ಯಕ್ಚುಲಿ ಏನಕ್ಕೆ ಸತ್ತೋಗಿದೆ ಅಂತ ಗೊತ್ತಾ? ಇದ್ದಕ್ಕಿದ್ದಂಗೆ ಸತ್ತೋಗಿದೆ ಮರಿಗಳು. ನೋಡ್ತಿರ್ಬೋದು, ಈ ಕೋಳಿ ಕಾಣ್ತಿದ್ಯಾ? ಈ ಕೋಳಿ ಹದಿಮೂರು ಮರಿ ಮಾಡಿತ್ತು. ಹದಿಮೂರು ಮರಿಯಲ್ಲಿ ಉಳ್ಕೊಂಡ್ರೆ ನಾಲ್ಕು ಮರಿ, ಅಲ್ಲಿಗೆ ಒಂಬತ್ತು ಮರಿ ಸತ್ತೋಗಿದೆ. ರೀಸನ್ ಏನಂದರೆ, ಈ ಒಂಬತ್ತು ಮರಿ ಸತ್ತೋಗಿರೋದು, ಸೊ ನಾನು ಬಂದು ತೋಟಕ್ಕೆ ಒಂದು ವಾರ ಆಯಿತು, ನನಗೆ ಗೊತ್ತಿಲ್ಲ. ಬಟ್ ನನ್ನ ಈ ಮರಿ ತಿಳಿದಾಗ ಗೊತ್ತಾಗಿದೆ ಏನಪ್ಪ ಅಂದರೆ, ನಮ್ಮ ತಂದೆ ಏನು ಮಾಡಿದ್ದಾರೆ ಅಂದರೆ, ಈ ಕೋಳಿ ಮರಿಗೆ ಅಕ್ಕಿ ನುಚ್ಚು, ಅಕ್ಕಿ ನುಚ್ಚು ಗೊತ್ತಾ? ನಾವು ಅಕ್ಕಿ ನುಚ್ಚು ಹಾಕ್ತೀವಲ್ಲ, ಸೊ ಅದು ಅದನ್ನ ತುಂಬ ಸಣ್ಣ ಕೊಡಿಸ್ಬೇಕು ಉಪ್ಪಿಟ್ಟು ಥರ. ಸೊ ಒಡಿಸ್ದಾಗ ಬೆಟ್ರದು ತಿಂದಾಗ ಈ ನೋಡಿ ಕೋಳಿ ಮರಿಗಳು ನೀರು ಹಿಡಿದಿರೋದೇ ಕಾರಣ. ಕೋಳಿ ಮರಿ ಸಾಯೋದಕ್ಕೆ ಮೇಯ್ನಾಗಿ ಕಾರಣ ಕೋಳಿ ಮರಿ ನೀರು ಕುಡಿದಿರೋದೇ ಕಾರಣ. ನೋಡಿ, ಹಿಂದೆ ಇಕ್ಕ ಕಟ್ಕೊಂಡಿದೆ ಇಕ್ಕ. ಸೊ ಅದು ತಿಂದಿದ್ದು ಮೋಷನು ಆಚೆ ಬಂದಿಲ್ಲ. ಆಚೆ ಬಂದ ಬಂದಿಲ್ಲದ್ರ ಕಾರಣ ಮರಿಗಳು ಸಾಯೋ ಚಾನ್ಸ್ ಸಾಯ್ತಾ ಸಾಯ್ತೋಗಿದೆ. ಸೊ ಸಾಯೋ ಚಾನ್ಸ್ ತುಂಬ ಜಾಸ್ತಿ ಇರುತ್ತೆ ಬಿಡಿ ಆ ಥರ ಆದಾಗ. ಏನಕ್ಕೆ ಹಿಂದೆ ಮೋಷನ್ ಹೋಗಲ್ಲ ಅಂದರೆ ಫುಲ್ ಹೊಟ್ಟೆ ಕಟ್ಕೊಂಡಿರುತ್ತೆ. ಸೊ ಏನು ತಿನ್ನೋಕ್ಕಾಗಲ್ಲ, ಏನು ಬಿಡೋಕ್ಕಾಗಲ್ಲ, ಮರಿಗಳು ಹೊಟ್ಟೆ ಕಟ್ಕೊಂಡು ಸತ್ತೋಗುತ್ತೆ ಹಿಂದೆ. ಅದೇ ಥರ ಆಗಿದೆ ನನ್ನ ನನಗೆ ನಾನು ತಿಳ್ಕೊಂಡಿರೋ ಪ್ರಕಾರ ಅನಿಸುತ್ತೆ. ಸೊ ನಿಮಗೇನಾರು ಬೇರೆ ಇತ್ತು ಅಂದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಏನಕ್ಕೆ ಸತ್ತೋಗಿದೆ ಅನ್ನೋದು. ಹಾಗೆಯೇ ನಾನು ಹೇಳೋದಿಷ್ಟೇ, ಯಾರಾದರೂ ಕೂಡ ಮರಿಗಳು ಹೊಸ್ ಮಾಡಿಸಿದರೆ, ಮರಿಗಳಿಗೆ ಮೇವು ಹಾಕೋರಿದ್ರೆ ಅಕ್ಕಿ ನುಚ್ಚಂತೂ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ. ಆಲ್ಮ ಆದಷ್ಟು ಕೂಡ ರಾಗಿ ಯೂಸ್ ಮಾಡಿ. ಅದು ಬಿಟ್ಟರೆ ಜೋಳ, ಈ ಮೆಕ್ಕೆಜೋಳ ಬರುತ್ತಲ್ಲ, ಅಳ್ಜೋಳ, ಅಳ್ಜೋಳ ಪುಡಿ ಮಾಡಿಕೊಂಡು ಅದನ್ನು ಯೂಸ್ ಮಾಡೋದು ಬೆಟ್ರು. ಏನಕ್ಕೆ ಅಂದರೆ ಮರಿಗಳು ಚೆನ್ನಾಗಿರ್ತವೆ. ಈ ನುಚ್ಚು ತಿಂದಾಗ ಏನಾಗುತ್ತೆ, ನುಚ್ಚು ಹರಳುತ್ತೆ ಹೊಟ್ಟೆ ಒಳಗಡೆ, ಅಕ್ಕಿ ಹರಳುತ್ತೆ ಬಾಡಿ ಒಳಗಡೆ. ಹರಳಿದಾಗ ಏನಾಗುತ್ತೆ, ಇವಾಗ ನಾವು ಇವಾಗ ಎಕ್ಸಾಂಪಲ್ ತೊಗೊಳ್ಳಿ, ರೈಸ್ ಹಾಕ್ತೀವಿ, ರೈಸ್ ಅನ್ನ ಆಗಲ್ವಾ, ಹಳ ಹಾಗೆ ಹರಳುತ್ತೆ. ಹರಳಿದಾಗ ಇದು ಮೋಷನ್ ಕರೆಕ್ಟಾಗಿ ಆಗಲ್ಲ ಮರಿಗೆ. ಆ ಮೋಷನ್ ಕರೆಕ್ಟಾಗಿ ಆಗದಿರೋ ರೀಸನ್ಗೇನೆ ಮರಿಗಳು ಏನು ಮಾಡುತ್ತೆ, ಅದು ಇಕ್ಕ ಕಟ್ಕೊಂಡು ಕಟ್ಕೊಂಡು ಹಿಂದೆ ಕಕ್ಕ, ಸೊ ಮರಿಗಳೆಲ್ಲ ಡೆತ್ ಆಗ್ತವೆ. ಸೊ ನಮ್ಮ ಹಂಗೇನೆ ಒಟ್ಟು ಒಂಬತ್ತು ಮರಿ ಡೆತ್ ಆಗಿದೆ. ಸೊ ತುಂಬ ಬೇಜಾರಾಗ್ತಿತ್ತು ನಿಜವೂ ಕೂಡ. ಎಲ್ಲ ಏನಾದರೆ ಬ್ಲ್ಯಾಕ್ ಮರಿಗಳೇ, ತುಂಬ ಚೆನ್ನಾಗಿತ್ತು ಮರಿಗಳೆಲ್ಲ. ಸೊ ನಾವು ನೋಡಿ, ನನಗೆ ಮೂರು ವರ್ಷ ಕೋಳಿ ಸಾಕಾಣಿಕೆಯಲ್ಲಿ ಎಕ್ಸ್ಪೀರಿಯನ್ಸ್ ಅನುಭವ ಇದೆ. ಆದರೂ ಕೂಡ ನನಗೇನೇ ಇವಾಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಒಂದು ಟೈಮ್ ಈ ಥರ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ವೆದರ್ ಕೂಡ ಅದೇ ಥರ ಐತೆ, ಮಳೆ ಬರ್ತೈತೆ ತುಂಬ, ಮಳೆ ಮತ್ತು ಹಾಗೆಯೇ ಚಳಿ ಇರುತ್ತೆ. ಸೊ ಕೋಲ್ಡ್ಗೂ ಕೂಡ ಆಗುತ್ತೆ, ಮರಿಗಳು ಸಾಯ್ತು ಸಾಯ್ತು ನೋಡಿ. ತಾಯಿ ಕೋಳಿ, ನನ್ನ ತಾಯಿ ಕೋಳಿ ಜೊತೆ ಬಿಟ್ಟು ಮೇಯ್ಸೋದು, ಸೊ ತಾಯಿ ಕೋಳಿ ಜೊತೆ. ಸೊ ಇನ್ನೊಂದೇನಪ್ಪ ಅಂದರೆ, ನೀರು ಜಾಸ್ತಿ ಕುಡಿಯೋದರ ಕಾರಣ ಮರಿಗಳು ನೀರು ಸಿಕ್ಕಿಲ್ಲ ಅನಿಸುತ್ತೆ, ತಿಂದು ಮೇವು ತಿಂದಾಗ. ಸೊ ಜೀರ್ಣ ಆಗಿರಲ್ಲ, ಆದರೆ ಸತ್ತೋಗಿದೆ. ಇದು ನಾನು ನಾನು ತಿಳ್ಕೊಂಡಿರೋ ಪ್ರಕಾರ. ನೀವು ಒಂದು ನಿಮ್ಗೊಂದು ಗೊತ್ತಿರೋ ಬೇರೆ ರೀತಿ ಯಾರಿಗೆ ಸತ್ತೋಗಿದೆ ಅಂತ ಗೊತ್ತಾದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನೋಡಿ, ಅದ್ರ ಮರಿಗಳು ಚೆನ್ನಾಗಿದೆ, ಆದರೆ ಏನೋ ಅದಕ್ಕೆ ನುಚ್ಚಾಕಿಲ್ಲ ಜಾಸ್ತಿ. ಸೊ ಅದು ತುಂಬ ಚೆನ್ನಾಗಿದೆ, ಆ್ಯಕ್ಟಿವ್ ಆಗಿದೆ. ಬಟ್ ಇದ್ರ ಮರಿ ಮಾತ್ರ ಎಲ್ಲ ಸತ್ತಿದೆ. ಇದು ಈಗ ಸತ್ತೋಗಿದೆ.